ನಗರದಲ್ಲಿರುವಂತಹ ಮಸೀದಿ ಅಲಿ ಜಮಾತೆ ಇಸ್ಲಾಮಿಯಾ ಹಿಂದ್ ಘಟಕದ ವತಿಯಿಂದ ಶುಕ್ರವಾರದ ಪ್ರವಚನದಲ್ಲಿ ಉಡುಪಿಯ ಅಕ್ಬರ್ ಅಲಿ ಅವರಿಂದ ಪ್ರವಚನ ಕಾರ್ಯಕ್ರಮವನ್ನು.
علينا.
ನೋಡ ಬನ್ನಿ. ಇದು ಹರಿಹರದಲ್ಲಿ ಎರಡನೆಯ ಬಾರಿ. ಹೋದ ವರ್ಷ ಹರ್ಲಾಪುರ, ಹಳೆ ಹರ್ಲಾಪುರದಲ್ಲಿ ಮಾಡಿದರು. ಅವಾಗ ಸಹ ನಾವು ಅಲ್ಲಿ ಹೋಗಿ ಅಲ್ಲಿ ಒಂದು ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಅದ್ರ ಬಗ್ಗೆ ನಾವು ಏನು ತಿಳ್ಕೋಬೇಕು, ಏನು ಮಾಡಬೇಕು, ಅದು ಮುಖ್ಯ. ನಾವು ಏನೋ ಕರೆದ್ರು ಹೋದ್ವಿ, ಏನೋ ಕೇಳಿದ್ವಿ, ಏನೋ ಮಾಡಿದ್ವಿ ಅಲ್ಲ ಮುಖ್ಯ ಅಲ್ಲ. ಅಲ್ಲಿ ಹೋದ್ಮೇಲೆ ಒಂದು ಅಂಶನಾದರೂ ನಾವು ಅದನ್ನು ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಅದನ್ನು ಜನಗಳಿಗೆ ಪ್ರಚಾರ ಮಾಡಬೇಕು, ಅದು ಮುಖ್ಯ. ಇವ್ ಎಲ್ಲ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು, ಎಲ್ಲ ವರ್ಗದವರು ಇಲ್ಲಿ ಸೇರಿ ಒಂದು ಫಂಕ್ಷನ್ ಮಾಡಿ ಇವತ್ತು ಮಂಗಳೂರಿಂದ ಬಂದಂತ ಅಲಿ ಸಾಹೇಬರು ಇವತ್ತು ಸವಿಸ್ತಾರವಾಗಿ ನಮಾಜ್ ಅಂದ್ರೆ ಏನು, ದೇಗುಲ ಅಂದ್ರೆ ಏನು, ಇಲ್ಲಿ ಸ್ಥಾನ ಅಂದ್ರೆ ಏನು, ಇದಕ್ಕೆ ಯಾಕೆ ಮಾಡಿದ್ದಾರೆ ಅನ್ನೋ ಒಂದು ವಿಸ್ತಾರನ ನಮಗೆಲ್ಲರಿಗೂ ಒಂದು ತಲೆಯಲ್ಲಿ ಉಳ್ಕಣ ಅಂತ ಒಂದು ಮಾತುಗಳನ್ನು ಆಡಿ ಇವತ್ತು ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ದೇವರು ಎಲ್ಲರಲ್ಲಿಯೂ ಇದ್ದಾನೆ, ನಮ್ಮಲ್ಲಿನೇ ಇದ್ದಾನೆ ದೇವರು. ಅದನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ, ದೇವ್ರು ಎಲ್ಲೇ ಹೋದಾನೆ, ಎಲ್ಲೇ ನಾವು ನೋಡಿಲ್ಲ ಅಂತ. ಇವತ್ತು ಇದು ಏನಾದ್ರೂ ನಾವು ಮಾತಾಡ್ತಾ ಇದ್ರೆ ಆ ದೇವ್ರೇ, ಆ ದೇವ್ರನ್ನ ಮಾತಾಡಿದ್ದೇ ನಾವು ಮಾತಾಡೋದಷ್ಟೇ. ಆ ದೇವ್ರನ್ನ ಬಿಟ್ಟು ನಾವೇನಿಲ್ಲ. ಹಿಂದೂಗಳಿಗೆ ದೇವ್ರು ಬೇರಿಲ್ಲ, ಮುಸ್ಲಿಮರಿಗೆ ದೇವರಿಲ್ಲ, ಇರನ್ ಒಬ್ಬನೇ ದೇವರು, ನಾಮ ಹಲವು. ಇದು ಈ ಬಸವಣ್ಣವರು ಕಾಯಕವೇ ಕೈಲಾಸ. ಇವತ್ತು ದುಡಿಬೇಕು, ತಿನ್ಬೇಕು. ನೀವು ಫಸ್ಟ್ ದುಡೀರಿ, ಹೆಂಡ್ರು ಮಕ್ಕಳನ್ನ ಸಾಕ್ರಿ. ಅದ್ ನೀವು ದುಡಿಲ್ದೇನೆ ಮಾಡಿದ್ರೆ ಅದು ಹೆಂಡ್ರು ಮಕ್ಕಳು ಸಾಕಕ್ಕಾಗಲ್ಲ ಅನ್ನೋ ಒಂದು ಇವತ್ತು ಅವ್ರ ಬಸವಣ್ಣನ ವಾ ವಾಣಿನೂ ಅದೇ. ಇವತ್ತು ಇಷ್ಟೆಲ್ಲ ಸಮಾಜ ಬಾಂಧವರು ಇದನ್ನ ಒಂದು ಬರಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಿದು. ಇವತ್ತು ಅಷ್ಟೇ ನಾವೊಂದು ಕೆಲವೊಂದು ಇಪ್ಪತ್ತೈದು ಐವತ್ತು ಜನ ಬಂದ್ರಲ್ಲ, ಪ್ರತಿ ಯಾರೇ ಕರೀಲಿ ಬಿಡ್ಲಿ, ನೀವು ಶು- ಶುಕ್ರವಾರ ದಿವಸ ನಮ್ಮ ಬ- ಅಲ್ಲಿ ಇಲ್ಲಿ ಪದ್ಧತಿ ಪ್ರಕಾರ ನಾವೇನು ಒಂದು ಉಜು ಅಂತ ಹೇಳ್ತೇವೆ. ಉಜು ಅಂದ್ರೆ ಏನು ಅಂತನೂ ಅದನ್ನು ಸವಿಸ್ತಾರವಾಗಿ ಹೇಳಿದ್ರು. ನನಗೂ ಸುಮಾರು ನಲವತ್ತೈದು ಐವತ್ತು ವರ್ಷದಿಂದನೂ ನಾನು ಅವರ ಜೊತೆಯಲ್ಲೇ ಇದ್ದು ಬೆರೆತು ನನ್ನ ನನ್ನ ಅನುಭವದಲ್ಲಿ ಇದೆ ಇದು. ಆ ಉಜು ಯಾ- ಉಜು ಅಂದ್ರೆ ಏನು? ಏ, ಏನೋ ಉಜು ಅಂತ ಅಂತ ಅಲ್ಲ, ನಾವು ಕೈಕಾಲು ಮುಖ ತೊಳೆಯೋದು ಅನ್ನೋದು ಒಂದು ಉಜು. ಶುದ್ಧವಾಗಿ ನಮ್ಮ ಪಾದಗಳನ್ನು, ನಮ್ಮ ಕ- ಕಿವಿಗಳನ್ನು, ಬಾಯಿಗಳನ್ನು ಸ್ವಚ್ಛ ಮಾಡ್ಕೊಂಡು ಒಂದು ದೇವ್ರ ಧ್ಯಾನ ಮಾಡ್ಬೇಕಾದ್ರೆ ಅದನ್ನ ಒಳ್ಳೆಯ ರೀತಿಯೊಳಗೆ ಮಾಡಿದ್ರೆ ಅದು ಒಂದು ಮುಟ್ಟುತ್ತೆ ಅನ್ನೋ ಒಂದು ಭಾವನೆ. ಇವತ್ತು ಉದಾಹರಣೆಯಾಗಿ ನಾವು ಲಿಂಗಾಯತರು, ನಾವು ಎಲ್ಲೋ ಹೋಗ್ತೇವೆ, ಎಲ್ಲೋ ಬರ್ತೇವೆ, ಏನೋ ಮಾಡ್ತೇವೆ, ಆದ್ರೂ ಮನೆ ಒಳಗೆ ಹೋಗ್ತೇವೆ. ಆದ್ರೆ ದೇವ್ರ ಮನೆ ಒಳಗೆ ಹೋಗಲ್ಲ, ಆ ಏನು ಒಂದು ಚಿಕ್ಕ ಕೋಣೆಯಲ್ಲಿ ಹೋಗಲ್ಲ. ಯಾಕೆ ಹೋಗಲ್ಲ ಅಂದ್ರೆ ನಾವು ಪರಿಶುದ್ಧವಾಗಿ ಇಲ್ಲ, ಅದಕ್ಕೆ ಅಲ್ಲಿ ಹೋಗಲ್ಲ. ನಾವು ಅಲ್ಲಿ ಹೋಗ್ಬೇಕಾದ್ರೆ ಪರಿಶುದ್ಧವಾಗಿ ಹೋಗ್ಬೇಕು.
ನಮ್ಮ ಕೈ ಕಾಲುಗಳನ್ನು ಸ್ವಚ್ಛತೆ ಮಾಡಿಕೊಂಡು ಹೋದಾಗ ಮಾತ್ರ ಅದು ಪರಿಶುದ್ಧವಾಗಿ ಆಗುತ್ತೆ. ನಾವು ಸುಮ್ಮನೆ ದೇವಸ್ಥಾನದೊಳಗೆ ಬಂದರೆ ಅದು ಪವಿತ್ರ ಆಗಲ್ಲ, ಅದು ಅಪ ಅಪವಿತ್ರ ಆಗುತ್ತೆ, ನಮಗೆ ಅದರಿಂದ ತೊಂದರೆ ಆಗುತ್ತೆ. ನಾವು ಯಾವಾಗಲೂ ಪವಿತ್ರವಾಗಿದ್ದರೆ ನಮ್ಮ ಜೀವನನು ಪವಿತ್ರವಾಗಿರುತ್ತೆ ಅಂತೇಳಿ ಇದು ಮಾ ಇದು ಇದು ಹೇಳ್ಬೇಕಂದ್ರೆ ವರ್ಷಗಟ್ಟಲೆ ಹೇಳಿದ್ರು ಸಾಲದೆ. ಈ ದೇವ್ರ ಬಗ್ಗೆ, ಮನುಷ್ಯರ ಬಗ್ಗೆ ಒಂದು ಗಂಟೆ ಒಳಗೆ ಹೇಳ್ಬೋದು, ದೇವ್ರ ಬಗ್ಗೆ ಹೇಳಕ್ಕಾಗಲ್ಲ. ಇದು ಎಷ್ಟು ನಮಗೆ ದೇವ್ರ ತಲೆಯೊಳಗೆ ಬುದ್ಧಿ ಕೊಡೋದನ್ನು ಅಷ್ಟನ್ನು ಹೇಳಿದ್ದೇನೆ. ಇದ್ರೊಳಲ್ಲಿ ಏನಾದರೂ ಅಲ್ಪ ಸ್ವಲ್ಪ ವ್ಯತ್ಯಾಸ ಆದ್ರೂ ಇದನ್ನು ನೀವು ಕ್ಷಮಿಸ್ತೀರಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊಂತ.
ನಮಸ್ಕಾರ. ಬಹುಶಃ ಭಾರತ ಇತಿಹಾಸದಲ್ಲೇ, ಅದರಲ್ಲೂ ನಮ್ಮೂರಿನ ಹರಿಹರದಲ್ಲಿ ಪ್ರಪ್ರಥಮ ಬಾರಿಗೆ ಮಸೀದಿಯ ನೋಡ ಬನ್ನಿ ಅನ್ನುವ ಒಂದು ಕಾರ್ಯಕ್ರಮದ ಶೀರ್ಷಿಕೆಗೆ ಕಾರಣರಾದಂಥ ಸಮುದಾಯದ ಎಲ್ಲ ಮಹನೀಯರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ ಅಭಿನಂದನೆ ಸಲ್ಲಿಸೋ ಜೊತೆಗೆ ಈ ಒಂದು ಭಾರತೀಯ ಪರಂಪರೆಯಲ್ಲಿ ಅದರಲ್ಲೂ ವಿಶೇಷವಾಗಿ ನಾನು ಕೇಳಿರುವಂಥ ಪ್ರವಚನಗಳಲ್ಲಿ ಬಹಳ ಜನ ಕೇಳಿದ್ದು ಸಹ ಇವತ್ತು ಉಡುಪಿ ಬಂದಂಥ ಗುರುಗಳು ಅದ್ಭುತ ಭಾಷಣವನ್ನು ಮಾಡೋದ್ರ ಮೂಲಕ ನಾವೆಲ್ಲ ಮಾನವರು ಈ ಒಂದು ಮಾನವನ ಹುಟ್ಟು ಮತ್ತು ಅಂತ್ಯದೊಳಗೆ ಏನಾದರೂ ಒಂದು ಕೊಡುಗೆ ಕೊಡದಿದ್ರೆ ಅದು ಪ್ರೀತಿಯ ಕೊಡುಗೆ ಅಂತಂದು ಹೇಳಿ ತಿಳಿಸೋದಕ್ಕೆ ನಮ್ಗೆಲ್ಲರಿಗೂ ತುಂಬಾ ಖುಷಿಯಾಗಿದೆ. ನಾವೆಲ್ಲರೂ ಸಹ ಅದರಲ್ಲೂ ವಿಶೇಷವಾಗಿ ಭಾರತೀಯರೆಲ್ಲರೂ ನಾವು ಒಂದು ಎನ್ನುವ ರೀತಿಯಲ್ಲಿ ನಾವೆಲ್ಲರೂ ಬದುಕಕ್ಕೆ ಒಂದು ಮಾರ್ಗದರ್ಶನ ಆಗಬೇಕು ಅಂತ ನಮ್ಗೆಲ್ಲರಿಗೂ ತಿಳಿಯಿರುವಂತ ಗುರುಗಳ ಒಂದು ಪಾಠವನ್ನು ನಾವು ಕೇಳಿದಂಥವ್ರು ಎಲ್ಲರೂ ಸಹ ಅದೇ ರೀತಿಯಲ್ಲಿ ಬದುಕು ಸಾಗಿಸುವ ರೀತಿಯಲ್ಲಿ ನಾವೆಲ್ಲರೂ ಸಾಗಿಸೋಣ. ಅದರಲ್ಲೂ ಇವತ್ತು ಹರಿಹರದಲ್ಲಿ ಮಸೀದಿ ನೋಡುವ ಕಾರ್ಯಕ್ರಮಕ್ಕೆ ನಮ್ಗೆಲ್ಲರಿಗೂ ಚಾಲನೆ ಕೊಟ್ಟಂತ ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸಿ ಈ ಪರಂಪರೆ ಇನ್ನೂ ಮುಂದುವರಿಲಿ ಅಂತಂದು ನಾನು ವಿನಂತಿ ಮಾಡ್ಕೊಳ್ತೇನೆ.
ಇವತ್ತಿನ ಈ ಒಂದು ಮಸೀದಿಯಲ್ಲಿ ಸೌಹಾರ್ದತಾ ಪರಂಪರೆ, ನಮ್ಮೂರ ಮಸೀದಿ ನೋಡಿ ಬನ್ನಿ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ನೋಡಿದ್ವಿ. ಎಲ್ಲ ಸಮಾಜದ ಮುಖಂಡರು ಸಹ ಇವತ್ತಿನ ಒಂದು ಈ ಒಂದು ಮಸೀದಿಗೆ ಬಂದು ನಮಾಜ್ ಯಾವ ರೀತಿ ಇದು ಮಾಡ್ತಾರೆ ಅನ್ನೋದನ್ನೆಲ್ಲ ಇದು ಮಾಡಿದ್ರು. ಸೌಹಾರ್ದತೆ ಬೆಳೆಸೋ ಒಂದು ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳು ಎಲ್ಲ ಕಡೆನೂ ದೇಶದೆಲ್ಲೆಡೆ ಕಡೆನೂ ಆಗ್ಬೇಕು. ಎಲ್ಲ ಒಂದೇ, ದೇವರು ಒಂದೇ, ಹಲವಾರು ನಾಮಗಳಿಂದ ಪೂಜಿಸಲ್ಪಡ್ತಾನೆ ದೇವರು. ಎಲ್ಲ ಒಂದೇ, ಯಾವುದೇ ಒಂದು ಭೇದ ಭಾವ ಇಲ್ಲದೆ ಈ ತರ ಎಲ್ಲ ನಾವು ಒಂದು ಐಕ್ಯತೆಯನ್ನು ಬೆಳೆಸ್ಕೊಂತ ಎಲ್ಲರೂ ಒಂದಾಗಿ ದೇಶ ಕಟ್ಟೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನದಲ್ಲಾದ್ರೂ ನಾವು ಸಮಾಜವನ್ನು ಧರ್ಮದ ಆಧಾರದ ಮೇಲೆ ಒಡೆಯೋದು ದಯವಿಟ್ಟು ಬೇಡ. ಧರ್ಮ ಎಲ್ಲ ಒಂದೇ, ದೇವರು ಒಂದೇ, ಹಲವಾರು ನಾಮಗಳಲ್ಲಿ ಪೂಜಿಸಲ್ಪಡ್ತಾನೆ. ನಾವೆಲ್ಲ ಒಂದಾಗಿ ದೇಶದವನ್ನು ಮುನ್ನಡೆಸೋ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗೋಣ ಅಂತಂದೇಳಿ ನಾನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಹರಿಹರದಲ್ಲಿ ಜಮಾತೆ ಹಿಂದ್ ಇಸ್ಲಾಮಿ ಆ, ಸಂಘಟನೆಯಿಂದ ಇವತ್ತೇನು ನಮ್ಮೂರ ಮಸೀದಿ ನೋಡ ಬನ್ನಿ ಅನ್ನುವಂಥ ಕಾರ್ಯಕ್ರಮದಲ್ಲಿ ಆ, ಗುರುಗಳು, ಉಡುಪಿಯ ಗುರುಗಳು ಇವತ್ತು ಅತ್ಯುತ್ತಮವಾದಂತಹ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸಿದ್ದಕ್ಕೆ ಅತ್ಯಂತ ಸಂತೋಷ ಮತ್ತು ಖುಷಿಯಾಗಿದೆ. ಯಾಕೆಂದ್ರೆ ನಾವು ಮಸೀದಿ ಹೊರಗಡೆ ಇದ್ದು ಮಸೀದಿ ಒಳಗಡೆ ಏನ್ ನಡೀತದ, ಏನ್ ನಮಾಜ್ ಮಾಡ್ತಿದಾರೆ, ಅದರ ಅರ್ಥ ಏನು ಅಂತ ನಮಗೆ ಗೊತ್ತಾಗೋದಿಲ್ಲ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿಂದ ಆ, ಅತ್ಯುತ್ತಮವಾಗಿ ಕನ್ನಡದಲ್ಲಿ ಉಪನ್ಯಾಸವನ್ನ ನೀಡಿದ್ರು ಮತ್ತು ನಮಾಜ್ ಬಗ್ಗೆ, ದೇವರ ಬಗ್ಗೆ, ಧರ್ಮದ ಬಗ್ಗೆ ಅತ್ಯುತ್ತಮವಾಗಿ ಆ, ನಮಗೆ ಉಪನ್ಯಾಸವನ್ನು ನೀಡಿದ್ದಾರೆ. ಈ ದೇಶದ ಆ, ಜಗತ್ತಿನ ಎಲ್ಲರೂ ಕೂಡ, ಎಲ್ಲ ಧರ್ಮದವರು ಒಂದು ತಾಯಿಯ ಮಕ್ಕಳು, ಒಂದು ತಂದೆಯ ಮಕ್ಕಳು, ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿರ್ಬೇಕು, ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿದ್ದೇವೆ, ನಾವು ಒಂದು ತಾಯಿ ಮಕ್ಕಳು, ಇಲ್ಲಿ ಯಾವುದೇ ಧರ್ಮ ಭೇದ ಇಲ್ಲ. ಇಲ್ಲಿ ಕೋಮು ಸೌಹಾರ್ದತೆಯನ್ನ ನಾವು ಕಾಪಾಡಿಕೊಂಡು ಒಂದು ಆ, ಕೋಮು ಸೌಹಾರ್ದತಾ ಭಾರತ ದೇಶವನ್ನ ಗಟ್ಟಿಯಾಗಿ ಕಟ್ಟಬೇಕು. ನಾವೆಲ್ಲ ಒಂದು ತಂದೆ ತಾಯಿ ಮಕ್ಕಳಾಗಿ, ಅಣ್ಣ ತಮ್ಮಂದಿರಾಗಿ ನಾವು ಸೌಹಾರ್ದತೆಯಿಂದ ಬದುಕಬೇಕು ಅನ್ನುವಂಥ ಸಂದೇಶವನ್ನ ತಮ್ಮ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಗುರುಗಳು ಅತ್ಯುತ್ತಮವಾಗಿ ನೀಡಿದ್ದಾರೆ. ಇಂಥ.
ಜನಾಂಗದ ಶಾಂತಿಯ ತೋಟದಂತೆ ಇತ್ತು ಈ ಒಂದು ಪ್ರತಿಬಿಂಬ. ಯಾಕೆಂದ್ರೆ ಮಸೀದಿ ನೋಡಿ ಬನ್ನಿ ಅಂತ ಏನು ಕಾರ್ಯಕ್ರಮ ಇದೆಯಲ್ಲ, ಸರ್ವ ಜನಾಂಗದವರು, ಬರೇ ಒಂದೇ ಜಾತಿಯರು, ಎಲ್ಲಾ ಜಾತಿ ಧರ್ಮದವರು ಸಹಿತ ಇಲ್ಲಿ ಭಾಗವಹಿಸಿದ್ದು ಬಹಳ ವಿಶೇಷವಾಗಿತ್ತು. ಈ ಒಂದು ಸಂದೇಶ ಏನಿದೆ, ಮಾನವರಾಗಿ ಹುಟ್ಟಿ ಮಾನವತೆಯಿಂದ ಬದುಕೋಣ ಎಂಬ ಸಂದೇಶ ನಿಜವಾಗ್ಲೂ ಬಹಳ ಸೂಕ್ತವಾದಂತು. ಇಂಥ ಸಂದೇಶ ನಮ್ಗೆಲ್ಲ ಬೇಕಾಗಿದೆ. ಯಾಕೆಂದ್ರೆ ನಾ ಹೆಚ್ಚು ನನ್ನಿಂದನೇ ಹೆಚ್ಚು ಅನ್ನೋದಕ್ಕಿಂತ ನಾವೆಲ್ಲರೂ ಒಂದೇ ಅಂತ ಬಾಳುವಂತ ಈ ಒಂದು ವ್ಯವಸ್ಥಿತ ಸಮುದಾಯದಲ್ಲಿ ನಮ್ಗೆ ಅವಶ್ಯಕವಾಗಿದೆ. ಅಂತ ಒಂದು ಸಂದೇಶ ಈ ಮಸೂತಿಯಿಂದ ಕೊಟ್ಟಿದ್ದಾಗಿದೆ. ಎಲ್ಲಾ ಧರ್ಮಗಳು ಒಂದೇ. ಏನು ಅಂತಂದ್ರೆ ಮಾನವರಾಗಿ ಹುಟ್ಟಿದ ಮೇಲೆ ಎಲ್ಲರಿಗೂ ಒಳಿತಾಗ್ಬೇಕನ್ನೋದೇ ಎಲ್ಲರ ಭಾವನೆ. ಅಂತ ಭಾವನೆ ಇಲ್ಲಿ ಸಹಿತ ವ್ಯಕ್ತವಾಗಿದ್ದು ಬಹಳ ಖುಷಿಯಾಗಿದೆ. ವಿಶೇಷವಾಗಿ ನಾ ಹೇಳ್ಬೇಕಂದ್ರೆ ನನ್ನ ಎಪ್ಪತ್ತೇಳನೇ ವಯಸ್ಸಿನಲ್ಲಿ ಏನು ಮಸೂತಿ ಪ್ರಾಣಾಂಗಣದಲ್ಲಿ ಪ್ರಥಮ ಬಾರಿಗೆ ನಾನು ಪಾದಾರ್ಪಣೆ ಮಾಡಿ ನಮಾಜಿನ ವಿಶೇಷತೆಗಳನ್ನು ತಿಳ್ಕೊಳ್ಳುವ ಜೊತೆಗೆ ಅದು ಸಾರಾಂಶವನ್ನು ಅರ್ಥ ಮಾಡಿಕೊಂಡೆ. ಹೀಗಾಗಿ ಉಡುಪಿಯ ಮಹಮ್ಮದ್ ಅಕ್ಬರ್ ಅಲಿ ಅವರಿಗೂ ಸಹಿತ ಬಹಳ ವಿಶೇಷವಾದಂಥ ಉಪನ್ಯಾಸ ಕೊಟ್ಟರು. ಇಂಥ ಉಪನ್ಯಾಸಗಳು ನಿರಂತರವಾಗಿ ನಡೀತಾ ಇರಲಿ. ಮಾನವರೆಲ್ಲ ಒಂದಾಗ್ಲಿಕ್ಕೆ ಏನ್ ಸಾಧ್ಯ ಇದೆ, ಇಂಥ ಪ್ರಕ್ರಿಯೆಗಳು ಬೇಕಾಗತ್ತೆ. ಅಂತ ಪ್ರಕ್ರಿಯೆಗಳಿಗೆ ಏನು ಮಸೂತಿಯರು ಮುಖ್ಯಸ್ಥರು ಮಾಡಿದ್ದಾರೆ, ಅವರು ವಿಶೇಷವಾದ ಅಮನೆ ಅಭಿನಂದನೆ ಸಲ್ಲಿಸುತ್ತಾ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿ. ಮಾನವರೆಲ್ಲರೂ ಸೇರಿ ಒಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಬಾಳೋಣ ಎಂಬುದೇ ನಮ್ಮೆಲ್ಲರ ಹೆಬ್ಬಯಕೆ. ಧನ್ಯವಾದಗಳು.